ವಕ್ಫ್ ವಿಚಾರದಲ್ಲಿ ರಾಜ್ಯಾದ್ಯಂತ ಭಾರತೀಯ ಜನತಾ ಪಕ್ಷದ ಹೋರಾಟ ನಡೆದಿದೆ. ಆ ಕಾರಣಕ್ಕೆ ಮೊನ್ನೆ ಅಂದ್ರೆ ಗುರುವಾರ ಗುಲ್ಬರ್ಗಾ ನಗರದಲ್ಲಿ ದೊಡ್ಡ ಆಂದೋಲನವೇ ನಡೆಯಿತು. ಮೂರು ದಿನಗಳ ಕಾಲ ಸತ್ಯಾಗ್ರಹವನ್ನ ಮತಾಧ್ಯಕ್ಷರುಗಳು, ಸಂಘಟನೆಗಳ ಮುಖಂಡರು, ರೈತರು ಸೇರಿ ಅಲ್ಲಿ ನಡೆಸ್ತಾ ಇದ್ದಾರೆ. ಅದಕ್ಕೆ ಗುರುವಾರ ನಾನು ಗುಲ್ಬರ್ಗ ಹೋಗಿದ್ದೆ. ಅಲ್ಲಿಂದ ನಿನ್ನೆ ಕೆ ಡಿ ಪಿ ಸಭೆ ಇತ್ತು ಯಾದಗಿರಿದಲ್ಲಿ. ನಾನು ಯಾದಗಿರಿ ಜಿಲ್ಲೆಯನ್ನ ಒಬ್ಬ ಎಂ ಎಲ್ ಸಿ ಆದವರು ಒಂದು ಜಿಲ್ಲೆ ಮತ್ತು ಒಂದು ತಾಲೂಕನ್ನ ನೋಡಲ್ ಆಗಿ ತಗೋಬಹುದು. ಆ ಕಾರಣಕ್ಕೆ ನಾನು ಬೆಂಗಳೂರಿನವನಾದ್ರೂ ಕೂಡ ಅತಿ ಹಿಂದುಳಿದಿರ್ತಕ್ಕಂಥ ಯಾದಗಿರಿಯನ್ನ ನೋಡಲ್ ಡಿಸ್ಟ್ರಿಕ್ಟ್ ಆಗಿ ನಾನು ತಗೊಂಡಿದ್ದೇನೆ. ಆ ಕಾರಣದಿಂದ ಸಭೆಯಲ್ಲಿ ನಿನ್ನೆ ಪಾಲ್ಗೊಂಡು ಚಿಕ್ಕೋಡಿಗೆ ಹೋಗ್ಬೇಕಾಗಿತ್ತು. ಅಲ್ಲಿ ಒಂದು ಖಾಸಗಿ ಕಾರ್ಯಕ್ರಮ ಇದೆ. ಆದ್ರಿಂದ ಹೋಗ್ತಕ್ಕಂಥ ಸಂದರ್ಭದಲ್ಲಿ ರಾತ್ರಿ ಬಂದು ನಾನು ಬಿಜಾಪುರದಲ್ಲಿ ಉಳ್ಕೊಂಡೆ. ನಾನು ಬಹಳ ದಿನ ಆಗಿತ್ತು, ಎಂ ಎಲ್ ಸಿ ಆದ್ಮೇಲೆ ಬಂದಿದ್ದೆ. ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕನಾಗಿ ನನಗೆ ಇಲ್ಲಿಗೆ ಬರ್ಲಿಕ್ಕೆ ಅವಕಾಶ ಸಿಕ್ಕಿರ್ಲಿಲ್ಲ ಜಮಖಂಡಿಗೆ. ಆದ್ರಿಂದ ಮಾರ್ಗವಾಗಿ ಹೋಗುವಾಗ ತಮ್ಮನ್ನು ಭೇಟಿಯಾಗಿ, ಯಾಕಂದ್ರೆ ನೀವು ನಮ್ಮ ಗುರುತು ಹಚ್ಚಿ ಅಂತ ಮರ್ತು ಬಿಡಬಾರ್ದು ಅಂತ ತಮ್ಮನ್ನು ಕೂಡ ಭೇಟಿ ಮಾಡಿ ಹೋಗೋಣ ಅಂತ ಆಯ್ತು. ಮುಖಂಡರುಗಳೆಲ್ಲರೂ ಸೇರಿ ನಮ್ಮನ್ನ ಬಂದಾಗ ಸ್ವಾಗತ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೇನೆ. ಇಡೀ ರಾಜ್ಯಾದ್ಯಂತ ನಮ್ಮ ಹೋರಾಟ ನಡೆದಿದೆ.